ಸಂಸ್ಥಾನದ ಅಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು, ಕಿರಿಯ ಪಟ್ಟದ ಪರಮಪೂಜ್ಯ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದಂಗಳವರು ಹಾಗೂ ಅನೇಕ ಗಣ್ಯರು ರಾಜಾಂಗಣದ ಭವ್ಯವಾದ ಸಭಾ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಾವೆಲ್ಲರೂ ಎದ್ದು ನಿಂತು ಪರಮಪೂಜ್ಯ ಶ್ರೀಪಾದರನ್ನ ಸ್ವಾಗತಿಸೋಣ. ಶ್ರೀಪಾದರಿಗೆ 50 ವರ್ಷಗಳು ಸಂದಿದೆ. ಈ ಸುವರ್ಣ ಮಹೋತ್ಸವದ ಸವಿ ನೆನಪಿಗಾಗಿ ಸುವರ್ಣ ಪಾರ್ಥಸಾರಥಿ ರಥವನ್ನು ಪೂಜ್ಯ ಶ್ರೀಪಾದಂಗಳವರು ಸಂಕಲ್ಪಿಸಿದರು. ಜೊತೆಗೆ ಕೋಟಿಗೀತಾ ಲೇಖನ ಯಜ್ಞ ನಮ್ಮ ಪರ್ಯಾಯದ ಪ್ರಧಾನವಾದ ಯೋಜನೆ. ಇಡೀ ವಿಶ್ವದಾದ್ಯಂತ ಲಕ್ಷ ಲಕ್ಷ ಭಕ್ತರಿಂದ ಈ ದೀಕ್ಷೆಯನ್ನು ಪೂಜ್ಯ ಶ್ರೀಪಾದರು ಸ್ವೀಕಾರ ಮಾಡಿ ಅದನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಇದರ ಸ್ಮಾರಕವಾಗಿಯೂ ಕೂಡ ಈ ಪಾರ್ಥಸಾರಥಿ ಸುವರ್ಣ ರಥದ ಸಂಕಲ್ಪವನ್ನು ಪೂಜ್ಯ ಶ್ರೀಪಾದಂಗಳವರು ಮಾಡಿದ್ದಾರೆ. ಈಗಾಗಲೇ ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡ ರಥ ಶೋಭಾಯಾತ್ರೆಯ ಮೂಲಕವಾಗಿ ವೇದಿಕೆಗೆ ಆಗಮಿಸಿದೆ. ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಸಾಧಕರನ್ನ ಪೂಜ್ಯ ಶ್ರೀಪಾದಂಗಳವರು ಅನುಗ್ರಹಿಸುವರಿದ್ದಾರೆ. mantralaya ಸಂಸ್ಥಾನದ ಪರಮಪೂಜ್ಯ ಶ್ರೀಪಾದರ ಜೊತೆಗೂಡಿ ಕೃಷ್ಣನಿಗೆ ಅರ್ಪಣೆ ಮಾಡುವಂತಹ ಸಮರ್ಪಣಾ ಕಾರ್ಯಕ್ರಮ ಇವತ್ತು ನಡೆಯಲಿದೆ. ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಶ್ರೀಕೃಷ್ಣನ ಸೇವೆಯಲ್ಲಿ, ವೈವಿಧ್ಯಮಯವಾದ ಸೇವೆಯಲ್ಲಿ ಎಲ್ಲ ಭಕ್ತರನ್ನ ಜೊತೆಗೂಡಿಸಿ ವಸುಧೈವ ಕುಟುಂಬಕಂ ಅಂತ ಅವರ ಘೋಷಣೆ. ಎಲ್ಲ ಭಗವದ್ಭಕ್ತರನ್ನು ಒಟ್ಟುಗೂಡಿಸಿ ಅತ್ಯಂತ ಐತಿಹಾಸಿಕವಾದ ಶ್ರೀಕೃಷ್ಣನ ಆರಾಧನೆಯನ್ನು ಪೂಜ್ಯ ಶ್ರೀಪಾದಂಗಳವರು ನಡೆಸ್ತಾ ಎಲ್ಲ ಭಕ್ತರಿಗೂ ಕೂಡ ಶ್ರೀಕೃಷ್ಣನ ಸೇವೆಯ ಕಾರ್ಯಕ್ರಮಕ್ಕೆ ಅವರ ಸಂಕಲ್ಪದಂತೆ ಪೂಜ್ಯ ಶ್ರೀಪಾದರ ಆದೇಶದಂತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಜೇಶ್ ಶೆಟ್ಟಿ ಅವರಿದ್ದಾರೆ. ತುಂಬ ದೊಡ್ಡ ಭಾಗ್ಯ ಅಂತ ಹೇಳಿದ್ರೆ ಅಯೋಧ್ಯೆಯ ರಾಮ ಜನ್ಮಭೂಮಿಗೆ ಬೆಳಕನ್ನ ನೀಡುವ ಇಂಜಿನಿಯರ್, ಹಾಗೆ mantralaya ದ ಸಂಸ್ಥಾನಕ್ಕೂ ಹಾಗೂ ಕೃಷ್ಣ ಮಠದ ಭಕ್ತರೂ ಕೂಡ ಆಗಿದ್ದಾರೆ. ಅವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಈ ನಾಲ್ಕನೇ ಪರ್ಯಾಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಆಗಿದಂತಹ ಎಲ್ಲ ಯೋಜನೆಗಳನ್ನು ಕೂಡ ಅದನ್ನು ಪೂರ್ಣಗೊಳಿಸಿದ್ದು, ಇದೀಗ ಅಂತಿಮ ಯೋಜನೆಯಾದಂತಹ ಪಾರ್ಥಸಾರಥಿ ಸುವರ್ಣ ರಥವನ್ನು ಅವನು ಸ್ವೀಕಾರ ಮಾಡ್ತಾ ಇರುವುದು ಇದೆಲ್ಲ ಭಕ್ತರ ಭಕ್ತಿಯ ಒಂದು ಸಾಕ್ಷಾತ್ಕಾರ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಪರ್ಯಾಯಕ್ಕೆ ವಿಶ್ವ ಗೀತಾ ಪರ್ಯಾಯ ಅಂತೇಳಿ ಹೆಸರಿಡಲಿಕ್ಕೆ ಇನ್ನೊಂದು ಕಾರಣ, ಇದು ಭಗವದ್ಗೀತೆಯ ಒಂದು ಪರ್ಯಾಯ ಆದ ಹಾಗೆ ವಿಶ್ವ ಪರ್ಯಾಯವೂ ಹೌದು. ಜಗತ್ತಿನಾದ್ಯಂತ ಇರತಕ್ಕಂತಹ ಎಲ್ಲ ಕೃಷ್ಣ ಭಕ್ತರ ಒಳಗೊಳ್ಳುವಿಕೆಯ ಮುಖಾಂತರ ನಡೆಯತಕ್ಕಂತಹ ಎಲ್ಲ ಒಂದು ಭಕ್ತರ ಪರ್ಯಾಯ ಎಂಬ ದೃಷ್ಟಿಯಲ್ಲಿ ವಿಶ್ವ ಗೀತಾ ಪರ್ಯಾಯ ಎಂಬುದಾಗಿ ಈ ಪರ್ಯಾಯಕ್ಕೆ ನಾವು ಹೆಸರನ್ನು ಇಟ್ಟುಕೊಂಡು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ಶ್ರೀ ರಾಜೇಶ್ ಶೆಟ್ಟಿ ಅವರು. ಅವರು ಪೂಜ್ಯ ಶ್ರೀಪಾದಂಗಳವರಿಗೆ ಈ ಸಂದರ್ಭದಲ್ಲಿ ಅಯೋಧ್ಯೆಯ ಪ್ರಭು ಶ್ರೀರಾಮನ ಪ್ರಸಾದ, ತಿರುಮಲದ ಶ್ರೀನಿವಾಸನ ಪ್ರಸಾದವನ್ನ ನೀಡಿ ಪೂಜ್ಯ ಶ್ರೀಪಾದಂಗಳವರಿಗೆ ತಮ್ಮ ಗೌರವವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀ ಶಂಕರ ಎಲೆಕ್ಟ್ರಿಕಲ್ಸ್ ಬೆಂಗಳೂರು ಇದರ ಮುಖ್ಯಸ್ಥರಾಗಿ ಅಯೋಧ್ಯೆಯ ಭವ್ಯವಾದ ಪ್ರಭು ಶ್ರೀರಾಮಚಂದ್ರನ ಭವ್ಯವಾದ ಮಂದಿರದ ಎಲೆಕ್ಟ್ರಿಕ್ ಇಂಜಿನಿಯರ್ ಸೇವೆಯನ್ನು ಕೂಡ ಮಾಡ್ತಾ mantralaya ಮಠದಲ್ಲೂ ಕೂಡ mantralaya ದ ಮೂಲ ಸನ್ನಿಧಾನದಲ್ಲೂ ವಿಶೇಷವಾದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತ ರಾಜೇಶ್ ಶೆಟ್ಟಿ ಅವರ ಸಾಧನೆಯನ್ನ ಗುರುತಿಸಿ ಪೂಜ್ಯ ಶ್ರೀಪಾದಂಗಳವರು ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನ ನೀಡಿ ಅನುಗ್ರಹಿಸ್ತಾ ಇದ್ದಾರೆ. ಶ್ರೀಯುತ ರಾಜೇಶ್ ಶೆಟ್ಟಿ ಅವರ ವಿಶೇಷವಾದ ಸೇವೆಯನ್ನ ಗುರುತಿಸಿ ಪೂಜ್ಯ ಶ್ರೀಪಾದಂಗಳವರು ಈ ಭವ್ಯವಾದ ಸಮಾರಂಭದಲ್ಲಿ ಅವರಿಗೆ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ವಿಶೇಷವಾದ ಪ್ರಸಾದವನ್ನ ನೀಡಿ ಅನುಗ್ರಹಿಸ್ತಾ ಇದ್ದಾರೆ. ನಾಳೆ ರಥಬೀದಿಯಲ್ಲಿ ಸಾಯಂಕಾಲ ರಥೋತ್ಸವದ ಸಮಯದಲ್ಲಿ ರಥಬೀದಿಯಲ್ಲಿ ವಿಶಿಷ್ಟವಾದ ವೇದಿಕೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ, ಈ ರಥೋತ್ಸವದ ಸಮರ್ಪಣೆಯ ಒಂದು ವಿಶಿಷ್ಟವಾದ ಕಾರ್ಯಕ್ರಮವೂ ಕೂಡ ನಾಳೆ ರಥಬೀದಿಯಲ್ಲಿ ನಡೀತಾ ಇದೆ.
ಅರ್ಪಣಮಸ್ತು. ಯಃ ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರೀಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್.
ಎರಡೂ ಕೈಗಳನ್ನು ಮುಗಿದು ಜೋರಾಗಿ ಹೇಳಿ ಶ್ರೀಕೃಷ್ಣಾರ್ಪಣಮಸ್ತು. ಗೋವಿಂದ ನಿ ಗೋವಿಂದ. ಶ್ರೀಕೃಷ್ಣ ಕಮಲಾನಾಥ.
ಶ್ರೀಕೃಷ್ಣಃ ಕಮಲಾನಾಥೋ ದೇವಃ ಸನಾತನಃ ಸುದೇವಾತ್ಮಕಃ ಪುಣ್ಯೋ ಲೀಲಾಮಾನುಷವಿಗ್ರಹಃ. ಶ್ರೀವತ್ಸಕೌಸ್ತುಭಧರೋ ಯಶೋದಾ ವತ್ಸಲೋ ಹರಿಃ. ಚತುರ್ಭುಜಾತ್ತಚಕ್ರಾಸೀ ಗದಾ ಶಂಕಾತ್ಯುದಾಯುಧಃ. ದೇವಕೀನಂದನ ಶ್ರೀಶೋ ನಂದಗೋಪಪ್ರಿಯಾತ್ಮಜಃ. ವಸುನಾವೇಗಸಂಹಾರೀ ಬಲಭದ್ರಪ್ರಿಯಾನುಜಃ. ಪೂತನಾ ಜೀವಿತಹರಃ ಶಕಟಾಸುರಭಂಜನಃ. ನಂದೌರಜನಾನಂದಃ ಸಚ್ಚಿದಾನಂದವಿಗ್ರಹಃ. ನವನೀತನವಾಂಗೋ ನವನೀತನಟೋ ನಗಃ. ನವನೀತನವಾಹಾರೋ ಮುಚುಕುಂದ ಪ್ರಸಾದಕಃ. ಷೋಡಶಸ್ತ್ರೀಸಹಸ್ರೇಶ.
ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಸೇವೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ಪೂಜ್ಯ ಶ್ರೀಪಾದಂಗಳವರ ಆದೇಶ ಹಾಗೂ ಸಂಕಲ್ಪದಂತೆ ಸೇವಾ ಅನುಗ್ರಹ ಪತ್ರವನ್ನು ಎಲ್ಲ ಭಕ್ತರಿಗೂ ನೀಡುವ ವ್ಯವಸ್ಥೆಯನ್ನು ಪರ್ಯಾಯ ಮಠದಿಂದ ಮಾಡಲಾಗಿದೆ. ತಾವೆಲ್ಲ ಕಾರ್ಯಾಲಯವನ್ನು ಸಂಪರ್ಕಿಸಬೇಕು.
ವಿಶ್ವ ಒಡೆಯನಾದ ಶ್ರೀಕೃಷ್ಣನಿಗೆ ವಿಶ್ವದ ಅನೇಕ ದೇಶಗಳಲ್ಲಿ ಸನಾತನ ಹಿಂದೂ ಧರ್ಮದ ಪ್ರಚಾರವನ್ನು ವಿಶೇಷವಾಗಿ ಗೈದಂತಹ ವಿಶ್ವ ಸ್ವಾಮಿಗಳಾದಂತಹ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರ ಚತುರ್ಥ ಪರ್ಯಾಯದ ಒಂದು ಮುಕ್ತಾಯದ ಸಮಾರಂಭದಲ್ಲಿ ಈ ಸುವರ್ಣ ರಥದ ಸಮರ್ಪಣೆ ಅನ್ನುವಂಥದ್ದು ಆಗ್ತಾ ಇದೆ. ಈ ಸನ್ನಿವೇಶ ಯಾವುದು ಅಂತಂದರೆ, ಒಂದು ಶ್ರೀಪಾದಂಗಳವರು ಪೀಠಾರೋಹಣ ಮಾಡಿ 50 ವರ್ಷಗಳು ಆಗಿವೆ. ಸುವರ್ಣ ಮಹೋತ್ಸವದ ಅಂಗವಾಗಿ ಸುವರ್ಣದ ಈ ಯಾವ ಪಾರ್ಥಸಾರಥಿ ರಥದ ಸಮರ್ಪಣೆ. ಸ್ವಾಮಿಗಳು ಭಗವಂತನಿಗೆ ಅನೇಕ ಬಗೆಯಾದ ರಥಗಳನ್ನು ನೀಡಿದ್ದಾರೆ. ಒಂದು ಹಿಂದಿನ ಪರ್ಯಾಯಗಳಲ್ಲಿ ನವರತ್ನ ರಥವನ್ನು ನೀಡಿದ್ದಾರೆ. ಇಂದು ತಮ್ಮ ಪೀಠಾರೋಹಣದ ಸುವರ್ಣ ಮಹೋತ್ಸವದ ಅಂಗವಾಗಿ ಸುವರ್ಣದ ರಥವನ್ನು ಇವತ್ತು ಸಮರ್ಪಣೆ ಮಾಡಿದ್ದಾರೆ. ನಾವೆಲ್ಲ ಭಗವಂತನನ್ನು ಪ್ರಾರ್ಥಿಸಬೇಕು. ಸ್ವಾಮಿಗಳು 50 ವರ್ಷಕ್ಕೆ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂತಂದರೆ ಅವರು 100 ವರ್ಷ, 120 ವರ್ಷ ಅವರು ಈ ಪೀಠದಲ್ಲಿ ಇದ್ದು ಇನ್ನೇನೆಲ್ಲ ಸಾಧನೆ ಮಾಡ್ತಾರೆ ಅಂತ ಇದರಿಂದ ನಾವು ಅನ್ವಯಿಸಬಹುದಾಗಿದೆ.
ಶ್ರೀಪಾದಂಗಳವರು ಭೌತಿಕವಾದಂತಹ ಈ ಒಂದು ಸುವರ್ಣ ರಥವನ್ನು ಮಾತ್ರ ಸಮರ್ಪಣೆ ಮಾಡದೆ ಸುವರ್ಣದ ಸಮರ್ಪಣೆ ಮಾಡಿದ್ದಾರೆ. ವಿಶ್ವದ ಎಲ್ಲೆಡೆಯಲ್ಲಿ ಮನುಕುಲದ ಸಂವಿಧಾನದಂತೆ ಆ ಭಗವದ್ಗೀತೆಯ ಒಂದು ತತ್ವ ಸಿದ್ಧಾಂತವನ್ನು ಎಲ್ಲರಿಗೂ ಇವತ್ತು ಮನನೀಯವಾದಂತಹ ಸಿದ್ಧಾಂತ ಅದು. ಅದು ಹಿಂದೂಗಳಿಗೆ, ಭಾರತೀಯರಿಗೆ, ಮನುಷ್ಯರಿಗೆ ಅಂತಲ್ಲ, ಎಲ್ಲ ಸಮುದಾಯದವರಿಗೂ ಕೂಡ ಮನನೀಯವಾದಂತಹ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸಿ ಕರ್ತವ್ಯ ವಿಮುಖರನ್ನು ಅದನ್ನು ಕರ್ತವ್ಯ ವಿಮುಖತೆಯನ್ನು ಪರಿಹಾರ ಮಾಡಿ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸುವಂತಹ ಮನುಕುಲದ ಎಲ್ಲ ಜನತೆಗೆ ಏನೆಲ್ಲ ಸಂಶಯಗಳಿದ್ದಾವೆ ಆ ಎಲ್ಲ ಸಂಶಯಗಳನ್ನು ಪರಿಹಾರ ಮಾಡಿ ಅವರ ಒಂದು ವಿಶಿಷ್ಟವಾದಂತಹ ತತ್ವವನ್ನು ಬೋಧಿಸುವಂತಹ ಗ್ರಂಥ ಅದು ಭಗವದ್ಗೀತೆ.
ಸಹಜವಾಗಿ ಜ್ಞಾಪಕಕ್ಕೆ ಬರುವ ಒಂದು ಸನ್ನಿವೇಶ ಅಂದರೆ ಇಂದು ಎನಗೆ ಗೋವಿಂದ ಅಂತ ರಾಯರು ಹಾಡಿದ ಒಂದು ಸನ್ನಿವೇಶ. ಅಂತಹ ಕ್ಷೇತ್ರಕ್ಕೆ ಇವತ್ತು ರಾಯರ ವಿಶೇಷವಾದಂತಹ ಒಂದು ಸೇವೆಯೂ ಕೂಡ ಈ ಸಂದರ್ಭದಲ್ಲಿ ಕೃಷ್ಣನಿಗೆ ಸಮರ್ಪಿತವಾಗಿದೆ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರಿಗೂ ಪೂಜ್ಯ ಶ್ರೀಪಾದಂಗಳವರು ಪ್ರಸಾದವನ್ನು ನೀಡಿ ಅನುಗ್ರಹಿಸ್ತಾ ಇದ್ದಾರೆ.